ಗೊತ್ತಿಲ್ಲ ಮನುಷ್ಯಾಗ ಸ್ವಲ್ಪ ಹಿತ ಅಹಿತ ಯಾವುದು ಅನ್ನೋದು ಅದಕ್ಕೆ ಮುಕ್ತಾಯಕ್ಕ ಹೇಳ್ತಾಳ ಮನುಷ್ಯನ ಬದುಕು ಸುಂದರವಾಗಬೇಕಾದ್ರೆ ಇವು ಮೂರೂ ಇರಬೇಕು ಆನಂದ ಇರಬೇಕು ಐಶ್ವರ್ಯ ಇರಬೇಕು ಅರಿವು ಜ್ಞಾನ ಇರಬೇಕು ಮತ್ತು ಇವು ಎಲ್ಲಿ ಸಿಗ್ತವ್ರಿ ಏನರ ಮಾರ್ಕೆಟ್ನಾಗ ಏನರ ಮಾರಾಟಕ್ಕೆ ಇಟ್ಟರೆನು ಯಾವ್ದಾರ ಒಂದು ಬಿಗ್ ಹಿಂಗೆ ಹ್ಯಾಂಗೆ ನಿಮ್ಮ ಸಾರಿ ಸೆಂಟ್ರಿಗೆ ಇಂಟ್ರದ ಅಲ್ಲಿ ಬಟ್ಟೆ ಹೊಂಥವ ಒಂದು ಮಾಲ್ಗಿಲ್ ಅದಾವ ಏನು ಇದಕ್ಕೆ ಅದಕ್ಕೆ ಅಕ್ಕ ಮುಕ್ತಾಯ ಅಕ್ಕ ಒಂದು ಸಣ್ಣ ಸಂಶೋಧನೆ ಎಷ್ಟು ಚಲೋ ಇತ್ತು ಅವರು ಶರಣರ ಸಂಶೋಧನೆ ಎಷ್ಟು ಚಲೋ ಅಂದ್ರೆ ಜ್ಞಾನ ಎಲ್ಲಿ ಸಿಗತೈತಿ ಐಶ್ವರ್ಯ ಎಲ್ಲಿ ಸಿಗತೈತಿ ಆನಂದ ಎಲ್ಲಿ ಸಿಗತೈತಿ ಅನ್ನೋದನ್ನು ಸಣ್ಣ ಸಣ್ಣ ಮಾತುಗಳಲ್ಲಿ ಹೇಳ್ತಾರೆ ಜ್ಞಾನ ಮೂಲ ಗುರುಸೇವೆ ಎಂಬೆ ಐಶ್ವರ್ಯ ಮೂಲ ಲಿಂಗಾರ್ಚನೆ ಎಂಬೆ ಮೋಕ್ಷ ಮೂಲ ಘಟ ಸಂತೃಪ್ತಿ ಎಂಬೆ ಅಜಗಣ್ಣ ಲಿಂಗವೇ ಏನೂ ಇಲ್ಲ ಜ್ಞಾನ ಮೂಲ ಗುರು ಸೇವೆ ಎಂಬೆ ಮನುಷ್ಯನಿಗೆ ಜ್ಞಾನ ಬೇಕಾಗಿತ್ತು ಅಂದ್ರೆ ಏನು ಮಾಡೋದು ಗುರು ಸೇವಾ ಅಂದ್ರೆ ಬರೀ ಅವನನ್ನು ರೂಪದಿಂದ ಸೇವೆ ಮಾಡಬಹುದು ನಾಮದಿಂದ ಸೇವೆ ಮಾಡಬಹುದು ಶಬ್ದದಿಂದ ಸೇವೆ ಮಾಡಬಹುದು ಇವತ್ತು ಗುರುಗಳನ್ನು ದೇಹದಿಂದ ನಾವು ಇವತ್ತು ಇದ್ದರು ಅವ್ರ ಪ್ರವಚನ ಎಷ್ಟು ಮಂದಿ ಕಿವಿಯೊಳಗೆ ಇನ್ನೂ ಗುಂಗುಡುತ್ತೈತೆ ಎಷ್ಟು ಜನರ ಅದಾರ ಅವರು ಅವರು ರೂಪದಿಂದ ಇಲ್ಲ ನಾಮ ಪಠಣ ಮಾಡಬಹುದು ರೂಪದಿಂದ ಅವರು ಇಲ್ಲ ಬಸವಾದಿ ಶರಣರ ಹನ್ನೆರಡನೇ ಶತಮಾನದೊಳಗಾಗಿ ಹೋದರು ರೂಪದಿಂದ ರೂಪದಿಂದಿಲ್ಲ ಇವತ್ತು ಜ್ಞಾನೇಶ್ವರರದಾರ ಅವರು ರೂಪದಿಂದ ಇಲ್ಲ ಜ್ಞಾನೇಶ್ವರಿ ಒಳದೈತಿ ಆದ್ರೆ ಅವರು ನಮಗೆ ರೂಪದಿಂದ ಪ್ರತ್ಯಕ್ಷ ಇಲ್ಲ ಅವರ ಆಡಿದ ಮಾತುಗಳಿಂದ ನಮಗೆ ಶಬ್ದ ಪ್ರತ್ಯಕ್ಷ ರೂಪದಲ್ಲಿ ಅವರದ ಇದಕ್ಕೆ ಶಬ್ದಾವತಾರ ಅಂತ ಕರೀತಾರೆ ಇದು ಶಬ್ದದಿಂದ ಅವರ ಅವತಾರ ಆಗೈತಿಗೆ ಅವರು ದೇಹದಿಂದ ಅವತಾರ ಮುಗಿದೈತಿ ಅವರು ಶಬ್ದಗಳ ಅವತಾರ ನಡೆದೈತಿ ಅವ್ರ ಮಾತುಗಳನ್ನು ಕೇಳಿ ಹೃದಯದೊಳಗೆ ಇಟ್ಕೊಂತೀವಿ